ಆಗ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತೇಳಿ. ಇಲ್ಲಾದ್ರೆ ಈ ಅತ್ಯಾಚಾರಿಗಳು ಇವತ್ತು ಆ ರಕ್ಷಣೆ ಇಲ್ಲ ಅಂತ ಹೇಳ್ತಿದ್ರೆ ನಮ್ಮನ್ನು ಮಾಟ ಮಂತ್ರ ಮಾಡಿ ಕೊಲೆ ಮಾಡಿ ಬಿಸಾಡ್ತಿದ್ರು. ಬಿಜೆಪಿ ಗೆದ್ರೆ ಬಿಜೆಪಿ ಸಂಸತ್ ಸದಸ್ಯ ಇರ್ತಾನೆ, ಕಾಂಗ್ರೆಸ್ ಗೆದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲಿ ಇರ್ತಾನೆ. ಹಾಗಾದ್ರೆ ಇಲ್ಲಿ ಯಾವನೋ ರಾಜಕೀಯ ಪಕ್ಷದವನು ಈ ನೋಟದ ಲೆಕ್ಕವನ್ನು ನೋಡುವುದಿಲ್ಲ. ನೋಟಕ್ಕೆ ಗೆಲುವಿನ ವಿಶ್ವಾಸವಿದೆ, ನಮಗೆ ಆಶೆಯೂ ಇದೆ. ಯಾಕಂತ ಹೇಳಿದ್ರೆ ನಿಮ್ಮಂಥ ಜನಗಳಿಗೆ ಇಷ್ಟು ವರ್ಷಗಳಿಂದ ಮೋಸ ಮಾಡಿದ್ದಾರೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳಿಂದ ಹೋರಾಟದಲ್ಲಿ ಯಾಕೆ ಬಂದಿದ್ದಾರೆ ಅಂತ ಹೇಳಿ ಗೊತ್ತಿದೆಯಾ ಯಾರಿಗಾದ್ರು? ಇಲ್ಲ. ಇವರು ನಮ್ಮ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದವರು. ಐದು ವರ್ಷ ಒಂದು ದಕ್ಷ ಅಧಿಕಾರಿಯಾಗಿ, ಪ್ರಾಮಾಣಿಕ ಅಧಿಕಾರಿಯಾಗಿ ಕೆಲಸ ಮಾಡಿದವರು ಅವರು. ಯಾವಾಗ ಈ ಶಾಸಕಾಂಗದ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ, ಲಂಚಾವತಾರವನ್ನು ನೋಡಿದ್ರೋ ಆವತ್ತೇ ವಿಧಾನಸೌಧಕ್ಕೆ ಉಸಿ ಬಾಂಬಿಟ್ಟು ಇಡೀ ರಾಜ್ಯವನ್ನೊಂದ್ಸಲ ತಳ್ಳನ ಮಾಡಿದವರು ಅವರು. ಎಲ್ಲರ ಒಂದು ಕಣ್ಣು ದೃಷ್ಟಿ ಗಿರೀಶ್ ಮಟ್ಟಣ್ಣವರ ಮೇಲೆ ನೆಟ್ಟಿತ್ತು. ನಾವು ಇಲ್ಲಿ ಹೋರಾಟ ಮಾಡ್ತಿರುವಾಗ ನಾವು ಗಿರೀಶ್ ಮಟ್ಟಣ್ಣವರಂಥ ಒಂದು ದಕ್ಷ ಅಧಿಕಾರಿಯನ್ನು ನೆನೆಸ್ಕೊಂಡಿದ್ದ. ಆವಾಗ ಅಧಿಕಾರಿ ವರ್ಗಗಳಲ್ಲಿ ಕೂಡ ಇಂಥ ಒಂದು ಖ್ಯಾತಿಯ ಜನರಿದ್ದಾರೆ ಅಂತ ಹೇಳಿ ಭ್ರಷ್ಟಾಚಾರ ನಿರ್ಮೂಲನೆಗೋಸ್ಕರವೇ ಪೊಲೀಸ್ ಅಧಿಕಾರಿಯಾಗಿ ಐದು ವರ್ಷ ಅದರಲ್ಲಿ ಕೆಲಸಕ್ಕಿದ್ದು ವ್ಯವಸ್ಥೆ ಕೆಟ್ಟದ್ದು ಬೇಡವೇ ಬೇಡ, ಭ್ರಷ್ಟಾಚಾರ ಲಂಚಾವತಾರ ಯಾವುದು ಬೇಡ ಅಂತೇಳಿ ಬಾಂಬ್ ಇಟ್ಟು ಅಲ್ಲಿಂದ ರಾಜೀನಾಮೆ ಕೊಟ್ಟು ಎಷ್ಟೋ ತಿಂಗಳು ಜೈಲಲ್ಲಿ ವನವಾಸ ಮಾಡಿ ಇವತ್ತು ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡು ನಮ್ಮ ಜೊತೆ ಹೋರಾಟಕ್ಕೆ ಸೌಜನ್ಯ ನ್ಯಾಯಪರ ಸಂಘಟನೆಯೊಟ್ಟಿಗೆ ಪ್ರಜಾಪ್ರಭುತ್ವ ರಾಷ್ಟ್ರೀಯ ನಮ್ಮ ಜಾಗರಣ ವೇದಿಕೆಯ ಜೊತೆ ಪ್ರಜಾಪ್ರಭುತ್ವ ವೇದಿಕೆಯ ಜೊತೆ ನಾವಿವತ್ತು ಹೋರಾಟಕ್ಕೆ ಮುಂಚೂಣಿ ನಾಯಕರಾಗಿ ಕೆಲಸ ಮಾಡ್ತಿದ್ದಾರೆ. ಇದೀಗಲೇ ಒಂದಷ್ಟು ಮಾಹಿತಿಯನ್ನು ನಮಗೆ ನೀಡಿದರು. ನಾನು ಸಾಧಾರಣ ಬೆಳ್ತಂಗಡಿ ತಾಲೂಕಿನ ಸಾಧಾರಣ ನಮ್ಮ ನಾರಾವಿಂದ ಹಿಡಿದು ನಮ್ಮ ಬಾಂಜಾರ ತನಕ ಎಲ್ಲ ಭಾಗವನ್ನು ಕಳೆದೊಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಸುತ್ತಿದವನು ನಾನು. ಅಂತೂ ಈ ಮಲೆಕುಡಿಯ ಏರಿಯಾಗಳಲ್ಲಿ ಇಲ್ಲಿಯೂ ಕೂಡ ಹೆಚ್ಚಿನವರಿಗೆ ಗೊತ್ತಿರ್ಬೋದು ನಾವೆಷ್ಟು ಕೆಲಸವನ್ನು ಮಾಡಿದ್ದೇವೆ ಅಂತೇಳಿ. ಇಲ್ಲಿ ಬಿ ಜೆ ಪಿ ಅನ್ನುವಂಥ ಪಕ್ಷವೇ ಇಲ್ಲದಂಥ ಸಂದರ್ಭದಲ್ಲಿ, ಪಕ್ಷವೇ ಇಲ್ಲದಂಥ ಸಂದರ್ಭದಲ್ಲಿ, ಪಕ್ಷ ಇದ್ದು ಯಾವುದೇ ರೀತಿಯ ನಾಯಕರಿಲ್ಲದಂಥ ಸಂದರ್ಭದಲ್ಲಿ ಉದಾಹರಣೆಗೆ ವಸಂತ ಬಂಗೇರರು ಬಿ ಜೆ ಪಿಯಲ್ಲಿ ಇದ್ದು ಎಮ್ ಎಲ್ ಎ ಆಗಿ ಬಿ ಜೆ ಪಿಯನ್ನು ಬಿಟ್ಟು ಹೋದ ಮೇಲೆ ಎರಡನೇ ಹಂತದ ನಾಯಕರೇ ಇರಲಿಲ್ಲ ಇಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಾನು ಬೆಳ್ತಂಗಡಿಗೆ ಬರುವಾಗ ಅಯೋಧ್ಯೆಯ ಒಂದು ಏನು ಹೋರಾಟ ಆಯ್ತು, ಆ ಸಂದರ್ಭದಲ್ಲಿ ಬೊಂಬೈ ಬಿಟ್ಟು ಊರಿಗೆ ಬಂದದ್ದು. ಏನಾದರೂ ಊರಿಗೆ ಹೋಗಿ ಹಿಂದೂ ಧರ್ಮದ ಬಗ್ಗೆ ಸಾಧನೆಯನ್ನು ಮಾಡಬೇಕು ನಾನು ಅಂತ ಹೇಳಿ. ಅಷ್ಟು ದೊಡ್ಡ ನಗರದಲ್ಲಿ ನಾವು ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಊರಿಗೆ ಬಂದದ್ದು ನಾನಾಗ. ಇಲ್ಲಿ ಬಂದು ನೋಡಿದಾಗ ಪೂರ್ತಿ ಬಿ ಜೆ ಪಿಯಲ್ಲಿದ್ದ ಶಾಸಕರು ಜೆ ಡಿ ಎಸ್ಗೆ ಹೋಗಿ ಇಡೀ ಬಿ ಜೆ ಪಿ ಸಂಘ ಪರಿವಾರದ ಹೆಸರೇ ಇಲ್ಲದಂತಿತ್ತು ಇಲ್ಲಿ ಈಗ. ಆಗ ಆಗ ಎಲ್ಲಿ ತನಕ ಒಂದು ಸನಾತನ ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆ ನಡೀತಿತ್ತು ಅಂತ ಹೇಳಿದ್ರೆ, ವಸಂತ ಬಂಗೇರರು ಒಂದು ರೋಷಾವೇಶದ ನಾಯಕ. ಆಗ ಬಿ ಜೆ ಪಿ ಬಿಟ್ಟು ಜೆ ಡಿ ಎಸ್ ಅಲ್ಲ ಕಾಂಗ್ರೆಸ್ ಅಲ್ಲ ಎಲ್ಲ ಇದ್ರು. ಆಗ ಕೈಯಲ್ಲಿ ಒಂದು ರಕ್ಷೆ ಕಟ್ಕೊಂಡು ಹೋದ್ರೆ, ಕೇಸರಿ ಲುಂಗಿ ಕಟ್ಕೊಂಡು ಹೋದ್ರೆ ಮನೆಯಿಂದ ಹೊರಗೆ ಹಾಕ್ತಿದ್ರೆ, ಏ ಬಿಚ್ಚಿ ಬಾ ಅಂತೇಳಿ, ಬಿಚ್ಚಿ ಬಾ, ನನ್ನಲ್ಲಿ ಬರ್ಬೇಕಾದ್ರೆ ಕೇಸರಿ ಇರಬಾರ್ದು ಅಂತ ಹೇಳಿ. ಅಂತ ಹೊತ್ತಿನಲ್ಲಿ ಇಡೀ ಸಮಾಜಕ್ಕೆ ಧರ್ಮದ ಬೋಧನೆಯನ್ನು ಕೊಟ್ಟು, ಒಂದು ನಾಯಕತ್ವವನ್ನು ಕೊಟ್ಟು, ಸನಾತನ ಹಿಂದೂ ಧರ್ಮಕ್ಕೋಸ್ಕರವೇ ಒಂದು ಒಳ್ಳೆಯ ರೀತಿಯ ಒಂದು ಸಂಘಟನೆಯನ್ನು ಮಾಡಿಕೊಂಡು ಸಾಧಾರಣ ಎರಡು ಸಾವಿರದ ಹೊತ್ತಿನವರೆಗೆ ನಮ್ಮ ನಾಯಕತ್ವದಲ್ಲೇ ಹೋರಾಟವನ್ನು ಮಾಡ್ಕೊಂಡು ಬಂದವರು ನಾವು. ನಮ್ಮ ಬೆಳಗ ಬೆಳವಣಿಗೆಯನ್ನು ಸಹಿಸಲಾಗದಂಥ ವ್ಯಕ್ತಿಗಳಿಂದ ಕಾಲೆಳೆಯುವ ಚಾಲಿ ಜಾಸ್ತಿ ಇರುವುದರಿಂದ ನಮ್ಗೆ ಇದನ್ನೆಲ್ಲ ಸಹಿಸ್ಕೊಳ್ಳಿಕ್ಕೆ ಆಗಲಿಲ್ಲ, ಸಹಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಆ ಹೊತ್ತಿನಲ್ಲೇ ಇವತ್ತು ಏನು ಬಿ ಜೆ ಪಿಯಿಂದ ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ಸಿಂದ ಜೆ ಡಿ ಎಸ್ಸಿಗೆ, ಜೆ ಡಿ ಎಸ್ಸಿನಿಂದ ಕಮ್ಯುನಿಸ್ಟಿಗೆ, ಕಮ್ಯುನಿಸ್ಟಿಯಿಂದ ಎಸ್ ಡಿ ಪಿ ಐಗೆ ಹೋದಾಗೆ ಜಂಪ್ ಮಾಡುವಂಥ ಪರಿಸ್ಥಿತಿ ನಮ್ದಲ್ಲ. ನಾವು ಬೊಂಬೈಯಿಂದಲೇ ಬಂದದ್ದು ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ. ಅದಕ್ಕೋಸ್ಕರ ಎಲ್ಲ ಸಂಘ ಪರಿವಾರದ ಸಂಘಟನೆಯನ್ನು ಬದಿಗೆ ಬಿಟ್ಟು ನಮ್ಮದೇ ಆದಂಥ ರಾಷ್ಟ್ರೀಯ ಜಾಗರಣ ವೇದಿಕೆಯನ್ನು ಹುಟ್ಟಾಕಿ ಒಂದಷ್ಟು ದೊಡ್ಡ ಹಿಂದೂ ನಾಯಕರ ಸಂಘಟನೆಯನ್ನು ಕಟ್ಕೊಂಡು ಇವತ್ತೂ ಕೂಡ ಹೋರಾಟವನ್ನು ಮಾಡ್ತಿದ್ದೇವೆ ನಾವು. ಅದಕ್ಕೋಸ್ಕರ ರಾಜ್ಯಕ್ಕೆ ಬೇಡ ನಮಗೆ ಅಂತೇಳಿ. ಆದರೂ ಕೂಡ ಈ ಸೌಜನ್ಯ ಅನ್ನುವಂಥ ಮಗು ಸತ್ಯದ ಮಗು, ಅದು ಅದು ಧರ್ಮದ ಮಗು, ಅದು ಅದು ನ್ಯಾಯದ ಮಗು. ಅದು ಆ ಮಗು ಧರ್ಮಸ್ಥಳದಲ್ಲಿ ಉಟ್ಕೊಂಡ್ತು. ನಮಗೆಲ್ಲರೂ ತಿಳಿದ ಹಾಗೆ ಸನಾತನ ಹಿಂದೂ ಧರ್ಮದ ಹಿಸ್ಟ್ರಿ, ನಮ್ಮ ಇತಿಹಾಸವನ್ನು ತೆಗೆದ್ರೆ ಮಾತೆಯರಿಂದಲೇ ಧರ್ಮ ಸ್ಥಾಪನೆ ಆಗಿರುವುದನ್ನು ಕಾಣ್ತೇವೆ ನಾವು. ಆ ದೃಷ್ಟಿಯಿಂದ ಧರ್ಮಸ್ಥಳ ಅನ್ನುವಂಥ ಗ್ರಾಮದಲ್ಲಿ, ಆ ಧರ್ಮಪೀಠದಲ್ಲಿ, ಆ ನ್ಯಾಯಪೀಠದಲ್ಲಿ, ಆ ಸತ್ಯಪೀಠದಲ್ಲಿ ಸೌಜನ್ಯ ಅನ್ನುವಂಥ ಮಗು ಉಟ್ಕೊಂಡಿತು. ಆ ಮಗುವಿನಿಂದಾಗಿ ಹೋರಾಟ ಪ್ರಾರಂಭವಾಯಿತು.
ಮಗುವಿನಿಂದ. ಆದರೂ ಕಳೆದ ಹದಿನೈ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡಿ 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 ಈ ರಾಜಕೀಯ ಅತಂತ್ರದಿಂದಾಗಿ, ಅವರ ಸ್ವಾರ್ಥದಿಂದಾಗಿ ಕಳೆದ ಎಪ್ಪತ್ತಾರು ವರ್ಷಗಳಿಂದ ನೀವೇನು ನೀವೇನು ಅನುಭವಿಸ್ತಿದ್ದೀರಿ ಇಲ್ಲಿ ನಾವೂರಿನ ಅಲ್ಯದಲ್ಲಿ, ಅದೇ ರೀತಿಯ ಪರಿಸ್ಥಿತಿ ಎಲ್ಲ ಕಡೆಗಳಲ್ಲಿದೆ. ನೀವು ಇವತ್ತು ಮತವನ್ನು ನೋಟದ ಮುಖಾಂತರ ಕಣ್ಣು ತೆರೆಸಲಿಕ್ಕೆ ನೋಡ್ತಾ ಇದ್ದೀರಿ ನೀವು. ನಾವು ಕೂಡ ಅದನ್ನೇ ಮಾಡ್ತಾ ಇದ್ದೇವೆ. ಸೌಜನ್ಯಳಿಂದಾಗಿ ಇಡೀ ಸಮಾಜಕ್ಕೆ, ಬರೇ ಸೌಜನ್ಯಳಿಗೆ ಮಾತ್ರ ನ್ಯಾಯ ಅಲ್ಲ, ಇನ್ನು ಮುಂದೆ ಯಾವುದೇ ಹೆಣ್ಣು ಮಕ್ಕಳಿಗೆ ಇಂಥ ಒಂದು ದುರ್ಗತಿ ಬರಬಾರ್ದು, ಹೆಣ್ಣು ಸಮಾಜಕ್ಕೆ ಬರಬಾರ್ದು, ಮಾತೆಯರಿಗೆ ಬರಬಾರ್ದು. ಬರೇ ಒಂದೇ ವಿಷಯ ಇಟ್ಕೊಂಡಿಲ್ಲ ನಾವು. ಹಿಂದೂ ದೇವಸ್ಥಾನ ಹಿಂದೂಗಳಿಗೆ, ಹಿಂದೂಗಳ ಕೈಗೆ ಅಧಿಕಾರಕ್ಕೆ ಬರಬೇಕದು, ಅದು ನಮ್ಮ ಬೇಡಿಕೆ ಇರುವಂಥದ್ದು. ಹಿಂದೂ ದೇವಸ್ಥಾನದ ಎಷ್ಟೋ ಸಾವಿರ ಕೋಟಿ ಹಣವನ್ನು ಬಡ್ಡಿಗೆ ಬಿಟ್ಟಿದ್ದಾರೆ. ಆ ಬಡ್ಡಿ ಸಾಲ ಎರಡು ಮಣ್ಣಾಗಬೇಕು. ಯಾರು ಬಡ್ಡಿ ಕಟ್ಟಬಾರ್ದು, ಯಾರು ಅಸಲು ಕಟ್ಟಬಾರ್ದು. ನಿಮ್ಗೇನು ಕಟ್ಟಲಿಕ್ಕೆ ಇದ್ರೆ ನೇರವಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳಿದ್ದಾವೆ, ಅದಕ್ಕೆ ಹೋಗಿ ಕಟ್ಟಿ. ಬ್ಯಾಂಕ್ಗಳಿಗೆ ಬ್ರೋಕರ್ ಇದ್ದು ಮಧ್ಯವರ್ತಿಗಳಿದ್ದು ಅಗತ್ಯ ಇಲ್ಲ, ಅಗತ್ಯವೇ ಇಲ್ಲ. ಅದಕ್ಕೋಸ್ಕರ ಅದಕ್ಕೂ ಕೂಡ ನ್ಯಾಯ ಸಿಗಬೇಕು. ಇವತ್ತಿನ ದಿನ ನಾವು ಇಲ್ಲಿಗೆ ಬರಲಿಕ್ಕೆ ಕಾರಣ ಈ ಒಂದು ಏನು ಗುಡ್ಡಗಾಡು ಪ್ರದೇಶ ಇದೆ, ನಮ್ಮ ಕುತ್ಲೂರಿನಿಂದ ಹಿಡಿದು ನಾರಾವಿಯ ಕುತ್ಲೂರಿನಿಂದ ಹಿಡಿದು ಬಾಂಜಾರ ತನಕ. ಕಳೆದ ವರ್ಷ ನಾನು ಒಂದು ತಿಂಗಳು ಬಂಗಾರ ಬಲ್ಕೆಯಲ್ಲಿದ್ದೆ, ಬಂಗಾರ ಬಲ್ಕೆಯಲ್ಲಿ ಒಂದು ತಿಂಗಳಿದ್ದೆ. ಅದಕ್ಕಿಂತ ಎರಡು ವರ್ಷದ ಹಿಂದೆ ಇಪ್ಪತ್ತ ಮೂರು ಇಪ್ಪತ್ತಾರು ದಿವಸ ಕಾಲ ಒಂದು ಹುಡುಗ ಸತ್ತದ್ರಿಂದ ಇಡೀ ಬಂಗಾರ ಪಲ್ಕೆಯಲ್ಲೇ ಇಪ್ಪತ್ತ್ ಮೂರು ದಿವಸವನ್ನು ಕಳೆದಿದ್ದೇವೆ ನಾವು. ಆ ಹುಡುಗನ ಮೃತದೇಹ ಸಿಕ್ಕಿದ ತನಕ ಕೂಡ ಅಲ್ಲೇ ಇದ್ದು ನಾವು. ಅಲ್ಲಿಯ ಪರಿಸ್ಥಿತಿ ಹೇಗಿದೆ, ಇಲ್ಲಿಂದ ಜಗಜಾಂತರ, ಅದು ಇಲ್ಲಿಂದ ಜಗಜಾಂತರ. ಆ ಹೊತ್ತಿನಲ್ಲಿ ಕೂಡ ನಾವು ತುಂಬ ಮಂದಿಗೆ ಹೇಳಿದ್ದೇವೆ, ಈ ಜನರು ಈ ಹಳ್ಳಿಗಾಡಲ್ಲಿ ಯಾವ ರೀತಿಯಲ್ಲಿ ಬದುಕ್ತಾರಪ್ಪ. ಎಪ್ಪತ್ತಾರು ವರ್ಷ ಆಯ್ತು, ಎಪ್ಪತ್ತಾರು ವರ್ಷ ಇನ್ನೂ ಇನ್ನೂ ಕೂಡ ರಾಜಕೀಯ ವ್ಯಕ್ತಿಗಳು ಓಟಿನ ಏನು ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ ಬರ್ತಾರೆ, ಇನ್ನು ನಾಯಿಗಳಾಗೆ ಬರ್ತಾರೆ, ಇನ್ನು ನಾಯಿಗಳಾಗೆ ಅದು ಮಾಡ್ತೇವೆ, ಇದು ಮಾಡ್ತೇವೆ, ಇದು ಮಾಡ್ತೇವೆ, ಅದು ಮಾಡ್ತೇವೆ, ಬರೇ ಬಾಯಲ್ಲಿ ಬೊಗಳಿ ಬಿಡುದು. ಎಪ್ಪತ್ತಾರು ವರ್ಷದಲ್ಲಿ ಏನಾದ್ರೂ ಆಗಿದೆ? ಬರೇ ಮುಂಗೈಗೆ ಬೆಲ್ಲ ತಿಕ್ಕುದು ಅಂತ ಹೇಳ್ತಾರೆ, ಅಷ್ಟು ಮಾತ್ರ. ಎಲ್ಲ ಒಂದೇ ಸಲ ಮಾಡಿದ್ರೆ ನೆಕ್ಸ್ಟಿನ ಚುನಾವಣೆಗೆ ಹೇಗೆ ಕೇಳುದು? ಅದಕ್ಕೋಸ್ಕರ ಸ್ವಲ್ಪ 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 ಇಂಜೆಕ್ಷನ್. ಇವತ್ತು ಒಂದು ಸ್ವಲ್ಪ ಒಂದು ಸಂಕ ಹತ್ತು ರೂಪಾಯಿದು ಕೆಲಸ ಮಾಡೋದು, ಸಾವಿರ ರೂಪಾಯಿ ಕೆಲಸ ಬಾಕಿ ಇಡೋದಲ್ಲಿ ಬರೀ ಹತ್ತೇ ರೂಪಾಯಿ ಮಾಡಿದ್ದು. ಇನ್ನು ನಾಳ್ದು ಇನ್ನೊಂದು ಚುನಾವಣೆ ಬರ್ತದೆ. ಈಗ ಇನ್ನು ಹಿಂದಕ್ಕೆ ನಾಳ್ದು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ, ಆಗೊಂದು ಸ್ವಲ್ಪ ಮುಟ್ಟಿಸುವುದು. ಮತ್ತೆ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ, ಆಗ ಸ್ವಲ್ಪ ಮುಟ್ಟಿಸು. ಇದೇ ಈ ಪಾಪಿಗಳ ಅಟ್ಟಹಾಸ. ಅದಕ್ಕೋಸ್ಕರ ನಾವು ಇವತ್ತು ಹೇಳುವಂಥದ್ದು, ಇದನ್ನೆಲ್ಲವನ್ನು ನೋಟದ ಮುಖಾಂತರ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಕಣ್ಣಿಗೆ ತೋರಿಸ್ಬೇಕಿದನ್ನು. ಜನಸಾಮಾನ್ಯರ ನೋಟಕ್ಕೆ ಮತದಾನ ಮಾಡುವ ಮುಖಾಂತರ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನೋಡ್ಬೇಕಿದನ್ನು. ಯಾಕೆ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆ ಅತಿ ಬುದ್ಧಿವಂತರಿರುವಂತ ನಾಡು ಇದು, ಇಲ್ಲಿ ಯಾಕೆ ಇಷ್ಟು ನೋಟ ಮತದಾನ ಆಯಿತು? ಇಲ್ಲಿ ಏನೋ ಪ್ರಾಬ್ಲಮ್ ಇದೆ. ಯಾರಿಂದ ಪ್ರಾಬ್ಲಮ್ ಇದೆ? ಶಾಸಕಾಂಗದಿಂದ, ನ್ಯಾಯಾಂಗದಿಂದ, ಕಾರ್ಯಾಂಗದಿಂದ, ಪತ್ರಿಕಾ ರಂಗದಿಂದ. ಶಾಸಕಾಂಗದಿಂದ ಏನು ಜನಸಾಮಾನ್ಯರ ಅಳಲು ಕೇಳಲಿಲ್ಲ, ಅಳಲು ಕೇಳಲಿಲ್ಲ. ಶ ಕಾರ್ಯಾಂಗ ಏನು ಕೆಲಸವೇ ಮಾಡಲಿಲ್ಲ. ನ್ಯಾಯಾಂಗದ ವ್ಯವಸ್ಥೆ ಏನು? ಒಂದು ಕಡೆಯಲ್ಲಿ ಇಂಥ ಘಟನೆಗಳು ನಡೆದಾಗ ಇವತ್ತು ನ್ಯಾಯಪರ ಸಂಘಟನೆಗಳೇ ಇದ್ದಾವೆ, ಕೋರ್ಟಿನ ಒಳಗಡೆ ಒಂದು ವಿಜಿಲೆನ್ಸ್ ಇದೆ, ಇವರೆಲ್ಲ ಈ ಮಾಹಿತಿಯನ್ನು ಕೊಡಬೇಕು ಅಲ್ಲಿಗೆ. ಜನಗಳು ಈ ರೀತಿ ಬದುಕ್ತಾ ಇದ್ದಾರೆ, ಕಷ್ಟದಿಂದ ಇದ್ದಾರೆ ಅಂತೇಳಿ. ಇದನ್ನು ಯಾರು ಮಾಡುವುದಿಲ್ಲ. ಪತ್ರಿಕಾ ರಂಗ ಇದನ್ನು ಪತ್ರಿಕೆಯವರು ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಬೇಕು. ಇದು ನೋಡಿ, ಇದು ಮಾರ್ಗ, ಇದು ಹೋಗ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಮನೆ ಇಲ್ಲ, ಇಲ್ಲಿ ಬಚ್ಚಲಿಲ್ಲ, ಇಲ್ಲಿ ನೀರಿಲ್ಲ, ಇಲ್ಲಿ ದಾರಿ ಇಲ್ಲ, ಇಲ್ಲಿ ಕೆರೆ ಇಲ್ಲ, ಇಲ್ಲಿ ಕರೆಂಟ್ ಇಲ್ಲ. ಯಾರಾದ್ರೂ ಮಾಡ್ತಾರ? ಈ ಎಲ್ಲ ರಂಗಗಳು ಫೈಲ್ ಆದಾಗ ಇದನ್ನು ಇದನ್ನು ಸುಪ್ರೀಂ ಕೋರ್ಟಿನ ಕಣ್ಣು ತೆರೆಸುವಂತ ಒಂದು ಜಾಗ ಇದ್ರೆ ಅದು ನೋಟ. ಇವತ್ತೇನು ಹೇಳ್ತಾರೆ ಕೆಲವು ರಾಜಕೀಯ ಪಕ್ಷದ ಚೇಲಗಳು ಹೇಳ್ತಾರೆ, ಚೇಲಗಳು ಏನು ನೋಟ ಅಂತ ಹೇಳಿದ್ರೆ ಕಾನೂನು ಬಾಹಿರ, ನೋಟ ಅಂತ ಹೇಳಿದ್ರೆ ಬಿಜೆಪಿ ಅವರು ಹೇಳುದು ಕಾಂಗ್ರೆಸ್ ಅನ್ನು ಸೋಲಿಸುವುದು ಅಂತ ಹೇಳಿ, ಕಾಂಗ್ರೆಸ್ನವರು ಹೇಳುದು ಬಿಜೆಪಿಯನ್ನು ಸೋಲಿಸ್ ಸೋಲಿಸು ಬಿಜೆಪಿಯನ್ನು ಸೋಲಿಸ್ಲಿಕ್ಕೆ ಅಂತ ಹೇಳುದು. ಅವರವ್ರು ಓಟ್ಕೊಳ್ತಾ ಇದ್ದಾರೆ. ನಾವೇನ್ ಮಾಡೋದು? ನೋಟಕ್ಕೆ ಓಟ್ ಕೊಡುದು. ನೋಟಕ್ಕೆ ಓಟು ಕೊಟ್ರೆ ಕಾಂಗ್ರೆಸ್ ಸೋಲ್ತದೆ, ಈ ಕಡೆಯಿಂದ ಬಿಜೆಪಿ ಸೋಲ್ತದೆ, ಈ ಇಲ್ಲಾಂದ್ರೆ ಆ ಕಡೆಯಿಂದ ಬಿಜೆಪಿ ಗೆಲ್ತದೆ, ಈ ಕಡೆಯಿಂದ ಕಾಂಗ್ರೆಸ್ ಗೆಲ್ತದೆ. ಆದ್ರೆ ಎಲ್ಲರೂ ನೋಟಕ್ಕೆ ಓಟ್ ಕೊಟ್ರೆ ಏನಾಗ್ತದೆ? ನಾವ್ ಹೇಳುದಲ್ಲ, ನಾವು ಹೇಳುದಲ್ಲ, ನೋಟಕ್ಕೆ ಓಟು ಕೊಟ್ರೆ ಬಿಜೆಪಿ ಗೆಲ್ತದಂತ ಕಾಂಗ್ರೆಸ್ ಹೇಳೋದು, ನೋಟಕ್ಕೆ ಓಟು ಕೊಟ್ರೆ ಕಾಂಗ್ರೆಸ್ ಗೆಲ್ತದೆ ಅಂತ ಬಿಜೆಪಿ ಹೇಳೋದು. ಯಾರಿಗೂ ಗೆಲ್ಲೋದು ಇಷ್ಟ ಅಲ್ಲಲ್ಲ, ನಮಗೆ ನೋಟಕ್ಕೆ ಗೆಲುವಿನ ವಿಶ್ವಾಸವಿದೆ, ನಮಗೆ ಆಶೆಯೂ ಇದೆ. ಯಾಕಂತ ಹೇಳಿದ್ರೆ ನಿಮ್ಮಂಥ ಜನಗಳಿಗೆ ಇಷ್ಟು ವರ್ಷಗಳಿಂದ ಮೋಸ ಮಾಡಿದ್ದಾರೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳಿಂದ ನಾವು ಮಾಡಿದಂಥ ಹೋರಾಟಕ್ಕೆ ಒಂದು ಹೆಣ್ಣು ಮಗುವಿಗೆ ಕಳೆದ ಹನ್ನೆರಡು ವರ್ಷದಿಂದ ಮೋಸ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲಕ್ಕೂ ತಾರ್ಕಿಕ ಅಂತ್ಯ ಆಗ್ಬೇಕಲ್ಲ, ಆಗ್ಬೇಕಾ ಬೇಡವಾ? ಅದಕ್ಕೋಸ್ಕರ ನೋಟ ಹೇಳ್ತಾರೆ. ನೋಟಕ್ಕೆ ಓಟು ಕೊಟ್ರೆ ಅದರ ದಣಿ ಯಾರು? ಬಿಜೆಪಿ ಅವಾಗ ಗೆದ್ರೆ ಬಿಜೆಪಿ ಸಂಸತ್ ಸದಸ್ಯ ಇರ್ತಾನೆ, ಕಾಂಗ್ರೆಸ್ ಗೆದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲಿ ಇರ್ತಾನೆ. ಹಾಗಾದ್ರೆ ಇಲ್ಲಿ ಯಾವನೋ ರಾಜಕೀಯ ಪಕ್ಷದವನು ಈ ನೋಟದ ಲೆಕ್ಕವನ್ನು ನೋಡುವುದಿಲ್ಲ. ಈ ನೋಟದ ಲೆಕ್ಕವನ್ನು ನೋಡುವವನೇ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನೋಡುವಂಥದ್ದು. ನಾವೆಲ್ಲರೂ ಮನಸ್ಸಿಟ್ಟು ನೋಡುವಂಥ, ಕಣ್ಣು ಬಿಚ್ಚಿ ನೋಡುವಂಥ ಈ ಕಾನೂನಿನ ವ್ಯವಸ್ಥೆಯೇ ಇದರ ಲೆಕ್ಕವನ್ನು ನೋಡುವಂಥದ್ದು. ಆ ಲೆಕ್ಕದಿಂದಾಗಿ ಇದೆಲ್ಲ ಹೊರಗಡೆ ಬರ್ತದೆ. ಏನೇನು ಜನಸಾಮಾನ್ಯರ ಮಧ್ಯೆ ಎಷ್ಟು ಡೋಂಗಿ ಮಾಡಿದ್ದಾರೆ ಇವರು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ ಎಲ್ಲವನ್ನು ಮುಚ್ಚಿಟ್ಟಿದೆ. ಇದಕ್ಕೊಂದು ಉತ್ತರವೇ ನೋಟ ತೆರೆದಿಡ್ಲಿಕ್ಕೆ. ಇದು ತೆರೆದ ಪುಸ್ತಕ, ಇದು ನೋಟ ಅಂದ್ರೆ. ಅದಕ್ಕೋಸ್ಕರ ನಾವೆಲ್ಲರೂ ನೋಟಕ್ಕೆ ಮತದಾನ ಮಾಡುವ. ನಮ್ಮ ಏನು ನೋವುಗಳಿದ್ದವೋ ಆ ನೋವುಗಳನ್ನು ಸರ್ವೋಚ್ಚ ನ್ಯಾಯಾಲಯದ ಕಣ್ಣಿನ ರೆಪ್ಪೆಯನ್ನು ತೆರೆಸಿ ನಮ್ಮ ಕಷ್ಟಗಳನ್ನು ಅವರ ಹತ್ರ ಹೇಳುವಂಥ ಕೆಲಸಗಳಾಗಲಿ. ಅದಕ್ಕೋಸ್ಕರ ಈ ನೋಟ ಅಭಿಯಾನ, ಈ ನೋಟ ಅಭಿಯಾನದಿಂದ ಒಂದು ಸುಂದರಮಯವಾದ ಒಂದು ಸಂಸಾರವನ್ನು, ಒಂದು ಎಲ್ಲ ರೀತಿಯ ಕಷ್ಟ ಪರಂಪರೆಗಳನ್ನು ದೂರ ಮಾಡಲಿಕ್ಕಾಗ್ತದೆ ನಮಗೆ. ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ, ನೋಟಕ್ಕೆ ಮತದಾನ ಮಾಡಿ, ನೋಟಕ್ಕೆ ಮತದಾನ ಮಾಡಿ ಅಂತದ್ದು. ನಾವು ಯಾವುದೇ ಪಕ್ಷದ ವಿರೋಧಿಗಳಲ್ಲ. ನಾವು ಸನಾತನ ಹಿಂದೂ ಧರ್ಮದ ಪ್ರತಿಪಾದಿಗಳು, ಹಿಂದೆಯಿಂದಲೂ ಇವತ್ತು ಮುಂದೆಯೂ. ಮತ್ತೆ ಇಡೀ ತುಳುನಾಡಿನ ಸಮಸ್ತ ಜನರಿಗೆ ನಾನು ಕೇಳುವಂಥದ್ದು, ಈ ತುಳುನಾಡಿನಲ್ಲಿ ಎಷ್ಟೋ ಸಾವಿರ ಧರ್ಮದೇವತೆಗಳು, ದೈವ ದೇವರುಗಳಿದ್ದಾರೆ. ಅದರಲ್ಲಿ ಪ್ರಮುಖ ಸ್ಥಾನವನ್ನು ವಿಶ್ವದಲ್ಲೇ ಪಡೆದಿರುವಂತಹ ಜಾಗ ಅಂತ ಹೇಳಿದ್ರೆ ಯಾವುದು? ಯಾವುದು? ತುಳುನಾಡು. ಹೌದು, ತುಳುನಾಡಿನಲ್ಲಿ ಯಾವ ಜಾಗ ಇಡೀ ವಿಶ್ವಕ್ಕೆ ಮಾನ್ಯತೆ ಕೊಟ್ಟಂತ ಜಾಗ? ಧರ್ಮಕ್ಷೇತ್ರ, ನ್ಯಾಯಕ್ಷೇತ್ರ, ನ್ಯಾಯಪೀಠ ಯಾವುದು? ಅಲ್ಲೇ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ದೈವಸ್ಥಾನಕ್ಕೆ ನಾವು ಹೋಗ್ಬೇಕು?
ಯಾವ ದೈವಸ್ಥಾನಕ್ಕೆ ಹೋಗ್ಬೇಕು? ಯಾವ ಸತ್ಯಗಳ ಹತ್ರ ನ್ಯಾಯ ಕೇಳಬೇಕು? ಯಾವ ಸತ್ಯಗಳ ಹತ್ರ ಕೇಳಬೇಕು? ಆ ನೋವು ನಮ್ಮನ್ನು ಕಾಡ್ತಾನೆ ಇದೆ. ಅದು ಅಲ್ಲದೆ ಅದು ಸನಾತನ ಹಿಂದೂ ಧರ್ಮದ ದೇವಸ್ಥಾನ. ಅದು ಇವತ್ತೊಬ್ಬ ಅಲ್ಪಸಂಖ್ಯಾತರು ಬಂದು ಅದನ್ನು ಆಳ್ವಿಕೆ ಮಾಡ್ತಾ ಇದ್ದಾರೆ. ದಿವಸಕ್ಕೆ ನಾಲ್ಕರಿಂದ ಐದು ಕೋಟಿ ಕಲೆಕ್ಷನ್ ಬರ್ತದೆ. ಇವತ್ತು ಕರ್ನಾಟಕ ರಾಜ್ಯದ ಮೂವತ್ತ ಎರಡು ಲಕ್ಷ ಫಲಾನುಭವಿಗಳಿಗೆ ದುಡ್ಡನ್ನು ಬಡ್ಡಿಯ ರೂಪದಲ್ಲಿ ಕೊಟ್ಟಿದ್ದಾರೆ, ಬಡ್ಡಿಯ ರೂಪದಲ್ಲಿ ಕೊಟ್ಟಿದ್ದಾರೆ. ಎಷ್ಟೋ ಸಾವಿರ ಕೋಟಿ, ಎಷ್ಟೋ ಸಾವಿರ ಕೋಟಿ, ಎಷ್ಟೋ ಸಾವಿರ ಕೋಟಿ. ಆರ್ ಬಿ ಐಯ ಪರ್ಮಿಷನ್ ಇದೆಯಾ? ಆರ್ ಬಿ ಐಯ ಪರ್ಮಿಷನ್ ಇದೆಯಾ? ಕರ್ನಾಟಕ ರಾಜ್ಯದಲ್ಲಿ ಈ ಬಡ್ಡಿ ಕಟ್ಟಲಾಗದೆ ಸತ್ತಂತ ಜನಗಳೆಷ್ಟು ಗೊತ್ತಿದೆಯಾ ನಿಮಗೆ? ಆರು ಸಾವಿರದ ಐನೂರ ಎಂಬತ್ತ ನಾಲ್ಕು ಜನ, ಆರು ಸಾವಿರದ ಐನೂರ ಎಂಬತ್ತು ಜನ, ಎಂಬತ್ತ ನಾಲ್ಕು ಜನ ಸುಸೈಡ್ ಮಾಡ್ಕೊಂಡಿದ್ದಾರೆ ಬರೇ ಈ ಬಡ್ಡಿ ವ್ಯವಹಾರದಲ್ಲಿ. ಈ ದಾಖಲೆಗಳು ನಮ್ಮ ಹತ್ರ ಇದೆ. ಆರ್ ಬಿ ಐಯ ಪರ್ಮಿಷನ್ ಇಲ್ಲ, ಈ ದಾಖಲೆಗಳು ಕೂಡ ನಮ್ಮ ಹತ್ರ ಇದೆ. ಇಷ್ಟು ಸಮಾಜದ್ರೋಹಿ, ಧರ್ಮದ್ರೋಹಿ, ದೇಶದ್ರೋಹಿ ಇಂಥವರನ್ನು ಸಾಕ್ಲಿಕ್ಕೋಸ್ಕರ ರಾಜಕಾರಣ ಮಾಡ್ತೀರಿ ನೀವು. ಎಲ್ಲ ರಾಜಕೀಯ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲ ಬರೋದು ಇದೇ ಅತ್ಯಾಚಾರಿಗಳ, ಇದೇ ಹಣಬಾಕರ, ಹೆಣ್ಣು ಬಾಕರ ಜೊತೆಯಲ್ಲಿ ಕೂತ್ಕೊಳ್ಳೋದು, ಅವರ ಪಾದವನ್ನು ನೆಕ್ಕುವುದು, ಅವರನ್ನು ರಕ್ಷಣೆ ಮಾಡೋದು. ಹಾಗಾದ್ರೆ ನಮ್ಮನ್ನು ರಕ್ಷಣೆ ಮಾಡುವಂತ ಪಕ್ಷಗಳು ಯಾವುದಪ್ಪ? ಯೋಚನೆ ಮಾಡ್ಬೇಕಲ್ಲ ನಾವು. ಅದಕ್ಕೋಸ್ಕರ nota ಅಭಿಯಾನ, ಅದಕ್ಕೋಸ್ಕರ nota ಅಭಿಯಾನ. ನಾನೆಲ್ಲರ ಹತ್ರ ಮನವಿ ಮಾಡುವಂಥದ್ದು, ನಿಮ್ಮ ಎಲ್ಲ ಕಡೆಗಳಲ್ಲಿ ನಾನು ಹೇಳ್ತೇನೆ, ಕುತ್ಲೂರಿಂದ ಹಿಡಿದು ಈ ಮಲೆಕುಡಿಯ ಸಮಾಜ ಬಹಳ ಹಿಂದಿನದಿಲ್ಲ, ಎಲ್ಲ ಕಡೆಗಳಲ್ಲಿ ಹೈಯೆಸ್ಟ್ ಬಿ ಜೆ ಪಿ ಇಲ್ಲಿ ನರಸತ್ತು ಮಲಗಿದಾಗ ಎಬ್ಬಿಸಿದಂತ ಒಂದು ನಾಯಕ ಇದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ. ನಾನು ಹೇಳ್ತೇನೆ ಇದನ್ನು, ನಾನು ಹೇಳ್ತೇನೆ ಇವತ್ತು ಎಲ್ಲ ಕುತ್ಲೂರಿಂದ ಇದ್ದು ಬಾಂಜಾರ್ ತನಕ ಹೋಗಿ ಇವತ್ತು ಕೂಡ ಒಂದು ರೀತಿಯ ಒಂದು ಕಲೆಕ್ಷನ್ ಅನ್ನು ಇವತ್ತು ಕೂಡ ಇಟ್ಕೊಂಡಿದ್ದೇನೆ ನಾನು, ರಾಜಕೀಯದಲ್ಲಿ ಇಲ್ಲ ಅಂತರೂ ಕೂಡ. ಯಾತಕ್ಕೋಸ್ಕರ? ಕಳೆದ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದಿನ ಹಿಂದೆ ಇದ್ದಂಥ ಒಡನಾಟವನ್ನು ಮರಿಲಿಕ್ಕಾಗುದಿಲ್ಲ ನಮ್ಗೆ. ಯಾಕಂತ ಹೇಳಿದ್ರೆ ಧರ್ಮ ಇರುವುದು ಇಲ್ಲಿ, ಧರ್ಮ ಇರುವುದು ಕಾಡಿನ ಮಧ್ಯದಲ್ಲಿ, ಸತ್ಯ ಇರುವುದು ಇಲ್ಲಿ, ನ್ಯಾಯ ಇರುವುದು ಇಲ್ಲಿ. ಅದಕ್ಕೋಸ್ಕರ ಪೇಟೆಯ ಜನರು ಕೂಡ ಇಷ್ಟ ತನಕ ನೋಟದ ಬೋರ್ಡ್ ಹಾಕ್ಲಿಕ್ಕೆ ಆಗ್ಲಿಲ್ಲ.
ಅಭಿಯಾನದ್ದು ನೀವು ಹಾಕಿದ್ದೀರಿ. ಇದು ಸತ್ಯ, ಇದು ಧರ್ಮ, ಇದು ನ್ಯಾಯ. ಅದಕ್ಕೋಸ್ಕರ ಎಲ್ಲರೂ ಮನಸ್ಸು ಮಾಡುವ, ಎಲ್ಲರೂ ಕೈ ಎತ್ತಿ ನಾವು ನೋಟವನ್ನು ಗೆಲ್ಸಿದ್ರೆ, ನೋಟ ಗೆಲ್ಲುವುದಂತ ಹೇಳಿ ಅಲ್ಲ, ಒಂದೂವರೆ ಎರಡು ಲಕ್ಷ ಮತ ಬಿದ್ದರೆ ಸಾಕು. ಎಂ ಪಿ ಯಾವನೇ ಬೇಕಾದ್ರೆ ಆಗಲಿ, ಅದಕ್ಕಿಂತ ಒಂದೂವರೆ ಎರಡು ಲಕ್ಷ ಮತ ತಗೊಂಡ್ರೆ ಗೆಲ್ಲುವುದು ನೋಟವೇ. ನಾವು ಗೆಲ್ಲುವುದು ಜನಸಾಮಾನ್ಯರು, ದೀನದಲಿತರು, ನೊಂದವರು, ನೊಂದವರು ಗೆಲ್ಲುವುದು. ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ ಎನ್ನುವಂಥದ್ದು.
ಧರ್ಮಸ್ಥಳದಲ್ಲಿ ಮಲೆಕುಡಿಯ ಜನಾಂಗದವ್ರನ್ನ ಓಡಿಸಿದ್ರಲ್ಲ.
ಇಲ್ಲಿ ಗೊತ್ತಿರುವ ಹಾಗೆ ನಿಮಗೆ ಗೊತ್ತಿರ್ಬೋದು, ಧರ್ಮಸ್ಥಳದಲ್ಲಿ ಎಷ್ಟು ಮಲೆಕುಡಿಯ ಸಮಾಜಗಳಿದ್ದಾವೆ ಅಂತೇಳಿ. ಇಲ್ಲಿ ಅವರ ಮನೆಗಳು, ಮನೆಯ ಸಂಬಂಧಿಗಳು ತುಂಬ ಮಂದಿ ಅಲ್ಲಿದ್ದಾರೆ, ಗೊತ್ತಿದೆ ನಮಗೆ, ಎಲ್ಲ ಮಾಹಿತಿಗಳಿದ್ದಾವೆ. ನಮ್ಮ ಜೊತೆ ಅಲ್ಲಿ ಅವರು ತುಂಬ ಮಾಹಿತಿಗಳನ್ನು ಕೊಡ್ತಾರೆ. ಇವತ್ತು ನೋಟಾ ಅಭಿಯಾನದಲ್ಲಿ ಅಲ್ಲಿಯ ತುಂಬ ಮಲೆಕುಡಿಯ ಸಮಾಜದ ನಾಯಕರುಗಳು ನಮ್ಮ ಜೊತೆ ಇದ್ದಾರೆ. ನಾನು ಹೇಳುವಂಥದ್ದು ಜಾತಿ ಜಾತಿಯನ್ನು ಎತ್ತಿ ಕಟ್ಟುವಂಥದ್ದಲ್ಲ. ಧರ್ಮ ನಿರಂತರ, ಧರ್ಮ ನಿರಂತರ, ಇದು ಸಾಯುವುದಿಲ್ಲ. ಯಾವ ಎಲ್ಲಿಯವರೆಗೆ ನಾನು ಕಳೆದ ನಲವತ್ತ ವರ್ಷಗಳಿಂದ ಹೇಳ್ತಾ ಇದ್ದೇನೆ, ನನಗೀಗ ಐವತ್ತಾರು ವರ್ಷ, ನಲವತ್ತು ವರ್ಷಗಳಿಂದ ಈ ಹಿಂದೂ ಸಮಾಜಕ್ಕೆ ದುಡಿತಿದ್ದೇನೆ. ನಾನು ಅಲ್ಲಿಂದ ಇಲ್ಲಿ ತನಕ ಹೇಳುವುದೊಂದೇ, ಧರ್ಮವನ್ನು ನಾವು ರಕ್ಷಣೆ ಮಾಡಬಹುದು, ಆಗ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತೇಳಿ. ಇಲ್ಲಾದ್ರೆ ಈ ಅತ್ಯಾಚಾರಿಗಳು ಇವತ್ತು ಆ ರಕ್ಷಣೆ ಇಲ್ಲ ಅಂತ ಹೇಳ್ತಿದ್ರೆ ನಮ್ಮನ್ನು ಮಾಟ ಮಂತ್ರ ಮಾಡಿ ಕೊಲೆ ಮಾಡಿ ಬಿಸಾಡ್ತಿದ್ರು ಈ ಪಾಪಿಗಳು. ಅದಕ್ಕೋಸ್ಕರ ಹೇಳುವಂಥದ್ದು, ನಮ್ಮ ಸತ್ಯದ ನಡತೆಯಲ್ಲಿ ದೇವರು ನಮ್ಮ ಜೊತೆಯಲ್ಲಿರ್ತಾರೆ. ನಾವು ಕಾಯುವಂಥದ್ದು ಆ ಧರ್ಮಪೀಠವನ್ನು, ನ್ಯಾಯಪೀಠವನ್ನು ಆ ಮಗುವಿನಿಂದಾಗಿ ನಿಮ್ಮೆಲ್ಲರನ್ನು ನೋಡುವಂತಾಯ್ತು ಈಗ ಆ ನೋಟದ ಅಭಿಯಾನದಿಂದಾಗಿ. ಅದಕ್ಕೋಸ್ಕರ ನೋಟದ ಅಭಿಯಾನ ಯಶಸ್ವಿ ಆಗಲಿ. ನಾಳೆ ಇನ್ನೇನೋ ಆದರೆ ಇದು ಬರೀ ಇಲ್ಲಿ ಮಾತ್ರ ಅಲ್ಲ, ಇಲ್ಲಿ ಮಾತನಾಡಿದಂಥ ಕೂಗು ಇವತ್ತು ಡೆಲ್ಲಿಗೆ ಕೂಡ ಹೋಗ್ತದೆ, ದೆಹಲಿಗೂ ಕೂಡ ಹೋಗ್ತದೆ. ಈಗಲೇ ಮಟ್ಟ ಮಟ್ಟಣ್ಣನವರು ಹಿಂದಿಯಲ್ಲಿ ಮಾತಾಡಿದರು, ಅಲ್ಲಿ ಕೂಡ ಒಂದು ನಮ್ಮ ಟೀಮ್ ಇದರ ಬಗ್ಗೆ ಕೆಲಸ ಮಾಡ್ತಾ ಇದೆ. ಇಲ್ಲಿಯ ಮಾಹಿತಿ ಇವತ್ತು ಡೆಲ್ಲಿಗೂ ಕೂಡ ಹೋಗ್ತದೆ. ಏನು ನಾವರದಲ್ಲಿ ಇವತ್ತೇನಾಗ್ತಾ ಇದೆ, ನೋಟ ಯಾತಕ್ಕೋಸ್ಕರ ನಡೀತಿದೆ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಕಲೆಂಜದಲ್ಲಿ ಮೊನ್ನೆ ಆಯಿತು, ಎಲ್ಲ ಜನಗಳು ಆರಾಮಾಗಿ ಬದುಕ್ತಿದ್ರು. ತೊಂಬತ್ತು ತೊಂಬತ್ತ ನಾಲ್ಕು ಮನೆಗಳನ್ನು ಇವತ್ತು ಎಲ್ಲ ಅಳತೆ ಮಾಡಿ ಇನ್ನು ಮುಂದಕ್ಕೆ ಒಂದು ಕಲ್ಲಿನ ಕಂಬ ಆಗಬೇಕಾದ್ರೂ ಸರ್ಕಾರದಿಂದ ಪರ್ಮಿಷನ್ ತಗೊಳ್ಬೇಕು. ಇಷ್ಟ ತನಕ ಆರಾಮಾಗಿ ಬದುಕ್ತಿದ್ರು. ಈ ರಾಜ್ಯಕ್ಕೆ ವ್ಯಕ್ತಿಗಳು ಯಾರಂತ ಹೇಳುವುದಿಲ್ಲ, ನಿಮ್ಗೆ ಗೊತ್ತಿರ್ಬೋದು.
ಇವರ ಒಂದು ಉದ್ದ ಉದ್ದಟತನಕ್ಕೆ ಹಾಮ್ಗೆ ಇವತ್ತು ತೊಂಬತ್ತ ನಾಲ್ಕು ಮನೆ ಸಿಕ್ಕಾಕೊಂಡಿದ್ದಾರೆ, ತೊಂಬತ್ತ ನಾಲ್ಕು ಮನೆ ಸಿಕ್ಕಾಕೊಂಡಿದ್ದಾರೆ. ಯಾವಾಗ ಆರ್ಡ್ರು ಬರ್ತದಂತ ಹೇಳಲಿಕ್ಕೆ ಬರೋದಿಲ್ಲ, ಯಾವಾಗ ಆರ್ಡ್ರು ಬರ್ತದಂತ ಹೇಳಿ ಬೇಕಾ ಇದೆಲ್ಲ. ಬಾಯಲ್ಲಿ ಮಾತಾಡೋದು ದೊಡ್ಡ ವಿಷಯ ಅಲ್ಲ. ಅಧಿಕಾರಿಗಳ ಕೈಯಲ್ಲಿ ಪೆನ್ನಿರುವುದು. ಎಂ ಪಿ ಆಗಲಿ ಎಮ್ ಎಲ್ ಎ ಆಗಲಿ ಐದು ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತಾ ಇರ್ತಾನೆ. ಅಧಿಕಾರಿ ಅಧಿಕಾರಿ ಅವನ ಜೀವಿತ ಅವಧಿಯಲ್ಲಿ ಎಷ್ಟೋ ವರ್ಷ ಸರ್ವಿಸ್ ಅದೇ ಆಫೀಸಲ್ಲಿ ಮಾಡ್ತಾ ಇರ್ತಾನೆ. ಒಂದು ಗೀಚಿ ಬಿಟ್ಟರೆ ಆಯಿತು, ಈ ಐದು ವರ್ಷಕ್ಕೆ ಮೂರು ವರ್ಷಕ್ಕೆ. ಇವತ್ತು ಇಂದಿನ ಹಾಗೆ ಅಲ್ಲ ಚುನಾವಣೆ, ವರ್ಷಕ್ಕೊಂದ್ಸಲ ಚುನಾವಣೆ ಬರುವಂಥದ್ದನ್ನು ನೋಡ್ಬೋದು ಮುಂದಿನ ದಿನಗಳಲ್ಲಿ ನಾವು. ಅದಕ್ಕೋಸ್ಕರ ಹೇಳುವಂಥದ್ದು, ನಾವು ಪ್ರಾಮಾಣಿಕತೆಯಿಂದ ಇದ್ದರೆ ನಮಗೆ ಎಲ್ಲ ಅಧಿಕಾರಿಗಳು, ಎಲ್ಲ ರಾಜಕೀಯ ವ್ಯಕ್ತಿಗಳು ನಮ್ಮ ಕಾಲಬುಡಕ್ಕೆ ಬರ್ತಾರೆ. ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ. ಇವತ್ತು ಮಟ್ಟಣ್ಣವರು ಹೇಳಿದಾಗೆ ಇಲ್ಲಿ ಇವತ್ತು ಮಹೇಶ್ ಶೆಟ್ಟಿ ಬಂದಿದ್ದಾನಂತ ಹೇಳಿ ಗೊತ್ತಾದ್ರೆ ಇನ್ನು ನಾಳೆಯಿಂದ ಇಲ್ಲಿಗೆ ಬರುವಂತ ಜನಗಳೇ ಬೇರೆ, ಜನಗಳೇ ಬೇರೆ ಬರ್ಲಿ, ಅದರಿಂದ ಆಗಲು ಅದಾದ್ರೂ ಲಾಭ ಆಗಲಿ. ಮಹೇಶ್ ಶೆಟ್ಟಿ ಬಂದಿದ್ದಾನೆ ಅನ್ನುವಂಥದ್ದನ್ನು ನೋಡಿ ಆದರೂ ಇಲ್ಲಿಯ ಸಮಾಜಕ್ಕೆ ಒಂದು ಒಂದಷ್ಟು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ನೋಡುವ ಹಾಗೆ ಆಗಲಿ. ಯಾತಕ್ಕೆ ಅಂತ ಹೇಳಿದರೆ ಉದಾಹರಣೆ ಕೊಡ್ತೇನೆ. ಕಳೆದ ಮೂರು ತಿಂಗಳಲ್ಲಿ ನಾವೇನು ಧರ್ಮಸ್ಥಳದಲ್ಲಿ ಅತ್ಯಾಚಾರ ಕೊಲೆ ಆಗಿದೆ ಅಂತ ಬೊಬ್ಬೆ ಹೊಡಿತಿದ್ದೇವೆ. ಇದನ್ನೆಲ್ಲ ನಮ್ಮ ಪೂರ ತುಳುನಾಡದಾಗಲಿ ಒಂಚೂರು ತುಳುಟು ಬಾತಿರುವೆ. ಕರಣ ಪದ್ರಾಡು ವರ್ಷೋಡ್ದಿಂಚು ಹೋರಾಟ ಮತ್ತು ನೊಂಜಿ ಬಾಲೆಗೋಸ್ಕರ. ಅಂಡ ಈತನೆಟ್ಟ ಒಂಜೇ ಒಂಜಿ ಶಾಸಕೆ, ಒಂಜೇ ಒಂಜಿ ಪಾರ್ಲಿಮೆಂಟ್ ಸದಸ್ಯೆ, ನಮನ ಆಳನಂಚಿತ್ತ ಒವೇ ವ್ಯಕ್ತಿ ನಗಲು ನಮಕ್ ಈತನೆಟ್ಟ ಒಂಜಿ ಭರವಸೆ ಕೊಡ್ತು ಜೇರು, ಭರವಸೆ ಕೊಡ್ತು ಜೇರು. ಮುರಾಣಿ ಮುರಾಣಿ ಈ ತಾಲೂಕದ ಶಾಸಕರು, ಕೈತಲ್ದ ಭರಿತ ತಾಲೂಕದ ಶಾಸಕರು, ನಮ್ಮ ಕ್ಷೇತ್ರದ ಎಂ ಪಿ ಆ ಸೌಜನ್ಯನ ಅಪ್ಪೆನು ಡೆಲ್ಲಿಗೆ ತಂದು ಪೋಪೆ ಪಂಡೇರು. ಅಂಡಾಗಲ್ನ ಯೋಗ್ಯತೆಗೆ ಈತನೆಟ್ಟ ಮುಗ್ಲೆಲ್ಲ ತಂದು ಪೋರಾತಜಿ ಅವು ಸಯ್ಯಡೆ. ಆಂಡ ಕರಿನ ಮೂಜಿ ತಿಂಗೋಲುಡು ದಿಂಚಿ ಅವೇ ಎಸ್ ಡಿ ಎಂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಶಾಲೆದ ಮೂಜಿ ತಿಂಗೊಳುಡು ಪಿರವಗೊಂಜಿ ಶೆಟ್ರನಗಲ್ನ ಪದ್ನಾಜಿ ವರ್ಷದೊಂಜಿ ಪೊಣ್ಣು ಬಾಲೆಗೆ ಬಂಜಿ ಮಲ್ತನ ವಿಷಯನ ಕೇಂಡ. ಅವೇ ಶಾಲೆದ ಒರಿ ಪೀಡಿ ರಮೇಶ್ ಪನ್ಪುನೈ ಆ ಬಾಲೆ ಆಸ್ಪತ್ರೆ ಕೊಂಡು ಜೆತ್ತಿ ಬೊಕ್ಕ ಕಂಪ್ಲೇಂಟ್ ಕೊರ್ಪುಂಡು. ಇಂಚಿತ್ತ ನಾಯನೇ ಏನಾನು ಮಾದಕ ವಸ್ತು ಕೊರ್ದು ಯಾನು ಟಾಯ್ಲೆಟ್ಗೆ ಪೋದುಂದು ಉಪ್ಪುನಂಚಿತ್ತ ಪೊರ್ತುಡು ಎನ್ನ ಅತ್ಯಾಚಾರ ಮಲ್ತದು, ಎನ್ನ ಗರ್ಭಡು ಬಾಲೆ ಬುಲೆ ಒಂದುಂಡು, ರಮೇಶ್ ಪನ್ಪುನ ಏನೇನ ಅತ್ಯಾಚಾರ ಮಲ್ತ ನೀನು ಪಂಡದು. ಅಂಡ ಆ ಕೇಸ್ ನಡೇಗೆ ಮುಚ್ಚಾದ ಪಾಡಿಯರು. ಪೋಕ್ಸೋ ಕೇಸ್ಡ್ ಜಾಮೀನಿ ತಿಕ್ಕುನಂಚಿತ್ತ ವೆಜ್ಜಿ ಐಟ್ ರಡ್ಡು ಜನ ಆರೋಪಿಲೊಂದು ಮಲ್ತೇರು ತಪ್ಪವರೆಗೋಸ್ಕರ ಈ ಕೇಸನ್ನು ರಡ್ಡು ಜನ ಇತ್ತ ಪಿದಯುಲ್ಲೇರು. ಅಂಚಂಡ ಪೋ ಪೋಕ್ಸೋ ಕೇಸು ಓಲುಂಡು, ಆ ಬಾಲೆಗೆ ನ್ಯಾಯ ಓಲು ತಿಕ್ಕಂಡು ಬಾಲ್ಯದ ಗರ್ಭನು ದೆತ್ತದಕ್ಕೀರು ಸಾಕ್ಷಿನಾಶ ಮಲ್ತೇರು. ಇನ್ನು ಆರೋಪಿಲ್ನಾಗ್ಲು ಪಿದಾಯಿ ತಿರ್ಗೊಂದುಲ್ಲೇರು. ಆಯ್ತ ಮಕ್ತಿನ ತಿಂಗೊಳ್ಡು ಒಂಜಿ ಬಿಲ್ಲವ ಸಮಾಜದ ಒಂಜಿ ಪೊಣ್ಣು ಬಾಲೆ ಪದ್ನಾಜಿ ವರ್ಷದ ಅಪ್ರಪ್ತ ಬಾಲಕಿ, ಒಂದು ಶೆಟ್ಟನಗಲ್ಲ ಪೊಣ್ಣುಲ ಅಪ್ರಪ್ತ ಬಾಲಕಿ, ಬಿಲ್ಲವ ಸಮಾಜದ ಒಂಜಿ ಪೊಣ್ಣು ಬಾಲೆಲ ಅಪ್ರಪ್ತ ಬಾಲಕಿ ಅಲ್ಲ ಕ್ಲಾಸ್ದ ಏರಾವರಿ ಕ್ಲಾಸ್ಮೇಟಡ ಪಾತೆರೊಂದಿಪ್ಪುನಂಚಿತ್ತ ಪೊರ್ತುಡು ಅವೇ ಶಾಲೆದ ಪಿ ಟಿ ಮಾಸ್ಟರ್ಲ ಡ್ರಾಯಿಂಗ್ ಮಾಸ್ಟರ್ಲ ಅಲ್ಲ ಮೊಬೈಲ್ ಫೋಟೋನ್ ದಿಪ್ಪರು ಆಗಲ್ಲ ಒಟ್ಟಿಗೆ ಆಣಲ ಪೊಣ್ಣುಲ ಒಟ್ಟಿಗೆ ಇಪ್ಪುನಂಚಿತ್ನ ಪಾತೆರೊಂದು ಉಪ್ಪುನಂಚಿತ್ನ ಪೊರ್ತುಡು ಆ ಪೊಣ್ಣು ಪೊಣ್ಣಾಗ ಅರೇಂಜ್ಮೆಂಟ್ ಮಲ್ಪೇರು. ಈ ಅಂಕಲ್ ನೊಟ್ಟು ಬತ್ತ ಜೆಪ್ಪೊಡು ಈ ಜಿಂದಂಡ ಈ ಫೋಟೋಕ್ಲೇನು ಪೂರ ವೈರಲ್ ಮತ್ತು ನಿನ್ನ ಮಾನ ಮರ್ಯಾದೆ ದೆಪ್ಪು ಅಂದ್ ಪಂಡದು. ಆ ಪದ್ನಾಜು ವರ್ಷದ ಬಾಲೆ ಪೋರ್ತುರ್ದು ಎಲಿಪಾಸನ ತಿಂದಂಡು. ಎಲಿಪಾಸನ ತಿಂದದು ಮೂಜಿ ದಿನೊಡ್ದು ನರಲ್ ನರಲ್ ಮುಲ್ತುಡ್ದು ಕುಡ್ಲಾಗ ಬೆಳ್ತಂಗಡಿ ಹಿಡ್ದು ಕುಡ್ಲಾ ಕೊನೇರು, ಕುಡ್ಲಾಡ್ದು ಬೆಂಗಳೂರು ಕೊನೋದು ಆ ಬಾಲೆನ ಕೆರ್ದದಕ್ಕೀರು ಕೆರ್ದದಕ್ಕೀರು. ಆ ಕೇಸಲ್ಲಿ ಇತ್ನೆಟ್ಟ ದಾದಾತನ್ ಒಂದು ಗೊತ್ತುಚ್ಚಿ ಮುರಾಣಿ ಮುರಾಣಿ ಒಂಜಿ ಏಳೆರಡು ಮಧ್ಯನಕ್ಕೂ ಬಿರ ಉಜಿರೆದ ಎಸ್ ಡಿ ಎಂ ಶಾಲೆದ ಆಡಳಿತದ ಒಟ್ಟಿಗಿಪ್ಪುನಂಚಿತ್ತನ ಶಾಲೆದ ಪ್ರೈಮರಿ ಶಾಲೆ ಏಳನೇ ಕ್ಲಾಸ್ ಮುಟ್ಟ ಉಪ್ಪು ನೆಡೆಗೆ ಅವಳು ಏಳನೇ ಕ್ಲಾಸ್ ಲಾಸ್ಟ್ ಉಜಿರೆ ಜನಾರ್ದನ ಶಾಲೆ ಅಂದು ಒಂದು ಗೊತ್ತಿಪ್ಪು ನಿಗ್ಲಿಗೆ. ಇನಿ ಧರ್ಮಸ್ಥಳದಾಗಲಿ ನಡಪುನಂಚಿತ್ತನ ಶಾಲೆ ಅವು ಪದ್ನೊಂಬ ಪೊಣ್ಣು ಜೋಕ್ಲೆಗೆ ಪದ್ರಾಡು ವರ್ಷದ್ದು ತೀರ್ಥದ ಪದ್ನೊಂಬ ಪೊಣ್ಣು ಜೋಕ್ಲೆಗೆ ವೀರಾಜ್ ಜೈನ್ ಪನ್ಪುಣಂಚಿತ್ನವ್ರಿ ಮಾಸ್ಟರ್ ರಾತ್ರಿದ ಪೊರ್ತುಡು ಫೋನ್ ಮಲ್ತದ ಜೋಕ್ಲೆಗ್ ನಿಗಲ್ಲ ಅಪ್ಪೆ ಎಂಚಿನ ನಿಗಲ್ಲ ಅಮ್ಮೇರ್ ಎಂಚಿನ ಲೈಂಗಿಕ ಕ್ರಿಯೆಲು ಪಂಡ ಎಂಚಿನ ಪನ್ಪುಣಂಚಿತ್ತನ ಬ್ಲೂ ಫಿಲ್ಮ್ನು ಪೂರ ತೊಜ್ಪೊಂದ ಆ ಜೋಕ್ಲೆಗ್. ಐಟ್ ಮೂಜಿ ಬ್ಯಾರ್ದಿ ಬ್ಯಾರ್ದಿ ಪೊಂಜೋಕುಲು ಪದ್ನಾಜಿ ಹಿಂದೂ ಪೊಂಜೋಕುಲು ಕಡೆಕ್ ಒಡೆ ಮುಟ್ಟ ಅಂದ ಬಣ್ಣನ ಶಾಲೆಗೆ ಬನ್ನಾಗ ಲ್ಯಾಪ್ಟಾಪ್ ತ ಮುಖಾಂತರ ಬ್ಲ್ಯಾಕ್ ಫಿಲ್ಮ್ಲೇನ್ ತೊಜ್ಪೊಂದ ಆ ಪೊಂಜೋಕುಲ್ಲ ಮೇಯ್ಪುರ ಮುಟ್ಟುನಂಚಿತ್ತ ಕೆಲಸ ಮಲ್ತಿ. ಒಂಜಿ ವಾರಡು ಈ ಇಲ್ಲದಾಗಲು ಪ್ರಯತ್ನ ಮಲ್ಪೇರು ಕೇಸ್ ದಾಖಲು ಮಲ್ಪರೆ ಮಲ್ತಂಡ ಮಲ್ಲಾಗಲ್ನ ಶಾಲೆ ಕೇಸ್ ದಾಖಲು ಮಲ್ಪರೆ ಪೊಲೀಸ್ ತಗಲಿಗೆ ಪೋಡಿಗೆ ಕಡೇಕ್ ಏಡೆ ಮುಟ್ಟ ಮಲ್ತಜೇರಂದು ಪನ್ನಗ ಲಾಸ್ಟ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಪ್ರಜಾಪ್ರಭುತ್ವ ವೇದಿಕೆ ರಾಷ್ಟ್ರೀಯ ಜಾಗರಣ ವೇದಿಕೆ ಗೊಂಜಿ ಕಾಕಜಿಯವರ ಪೇರು ಎಂಕಲ್ನ ಜೋಕ್ಲೆಗ್ ಇಂಚ ಇಂಚ ಹ್ಯಾರಸ್ಮೆಂಟ್ ಮಲ್ತೊಂದುಲ್ಲೆರ್ ಇಂಚಿತ್ತ ಶಾಲೆಡ್ ಕಂಪ್ಲೇಂಟ್ ಕೊರ್ನ ದೆತ್ತೊಂದು ಜೆರ್ ಮಹೇಶಣ್ಣ. ಒಂಜಿ ವೇಳೆ ಈ ರೀ ಕಂಪ್ಲೇಂಟ್ ಸ್ವೀಕಾರ ಮಲ್ತದನ್ನ ನೆಕ್ಕು ನ್ಯಾಯ ಕೊರ್ಪಾಲೆ ಅಂತ ಪಂಡದು. ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಲ್ಪುವ. ರಾತ್ರಿ ಬೊಲ್ಪ ಓಡುಂದಾಂಡ ಎಫ್ I R ಹಾಪುಂಡು, ಆರೋಪಿನ ಪತ್ತುವೇರು, ಪೋಕ್ಸೋ ಕೇಸ್ ದಾಖಲು ಮಲ್ಪುವೇರು. ಪೂರ ತನಿಖೆ ಮಲ್ಪುಣಗ ಇಡೀ ಶಾಲೆಡ ಆ ಚಿತ್ರಣ ಉಂಡು. ಏತೇತು ಜೋಕ್ಲೆನ ಮೈ ಮುಟ್ಟದೆ, ಏತೇತು ಜೋಕ್ಲೆನ ಮನಸ್ಸಿನ ಹಾಳು ಮಲ್ತದೆ, ಏತೇತು ಜೋಕ್ಲೆನ ಇಲ್ಲು ಪುಡತದೆ. ಆಂಡ ಈ ರಾಜ್ಯದ ಜನತೆ ಯೋಚನೆ ಮಲ್ಪೊಡಾಯನಂಚಿತ್ತವು ಕಾರಿನ ಪದ್ರಾಡು ವರ್ಷದೊಂಜಿ ಪೊಣ್ಣು ಬಾಲೆಗೋಸ್ಕರ ಹೋರಾಟ ಮಲ್ಪುಣಂಚಿತ್ತನ ಸಂಸ್ಥೆ ಇನಿ ಕೂಡ ಅಂಚಿತ್ರನೇ ವಿಷಯ ನಡಪುಣು ಪಂಡಂದಂಡ ನಡಪುಣೊಂದು ಪಂಡಂದಂಡ ನೆತ್ತ ಪಿರಾಡು ಉಪ್ಪುನಂಚಿತ್ನ ರಾಜಕೀಯ ವ್ಯಕ್ತಿ ನಗಲಿ ಏರು ಒಂದು ದಾಯ ಗೊತ್ತಾಪುಜಿ ಮುಗ್ಲೇಗು ಪೂರ ದಾಯ ಗೊತ್ತಾಪುಜಿ. ಎಂಕುಲು ಪಂಡಿ ಪೆಟ್ಟಿಗೆ ಹಿಂದೂ ವಿರೋಧಿಲ್ ನಗಲು ಎಂಕುಲು ದೇಶದ್ರೋಹಿ ಇಲ್ಲಪ್ಪ. ಒಂದು ಧರ್ಮನ ಒಂದು ಸತ್ಯನ ಯಾನ ಐಕೋಸ್ಕರ ಬಂದ್ಬಿಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಇನಿ ಮೂಲು ಬತ್ತದು ಪಾತೇರಿ ನಂಡ ಎಲ್ಲೆಡ್ದು ಬೊಕ್ಕ ನಿಗಲ್ನ ಬೇಲೆ ಅವರ ಪ್ರಾರಂಭ ನಾವು ಎಂಕ್ಲಿಗೆ ಸಂತೋಷ. ನಿಗಲು ನೋಟಗು ಓಟು ಕೊರ್ಪಲ ಇಜ್ಜ ನಿಗ್ಲೆ ಗೊತ್ತುಜ್ಜಿ, ಆಂಡ ನಿಗಲ್ನ ಬೇಲೆ ಅಪ್ಪನೆ ಎಂಕ್ಲೆ ಮುಖ್ಯ. ಐಕೋಸ್ಕರ ಇಡೆ ಬೈದಿನಿ ಎಂಕ್ಲೆ, ಐಕೋಸ್ಕರ ಇಡೆ ಬೈದಿನಿ. ಎಂಕ್ಲೆಗೆ ದಾಲ ಇಜ್ಜಿಂಡಲ ಮಲ್ಲೆಜ್ಜಿ, ನೋಟಗು ಓಟಿಜ್ಜಿಂಡಲ ಮಲ್ಲೆಜ್ಜಿ, ಆಂಡ ಎಂಕ್ ನಿಗಲ್ನ ಬೇಲೆ ಅವು ಅಂಡಲ ಪೋರ್ತ್ರ ದಾಂಡಲ ನನ್ನ ರಾಜಕೀಯ ವ್ಯಕ್ತಿ ಇಲ್ಲ ನಿಗಲ್ನ ಪಿರವು ತಾಗದು ದಾದಾವಡು ಪಲ್ಲೆ ಮಾರೆ ಎಂಕ್ಲು ದಾದಣ್ಣ ಮಲ್ಪೋ ಮಾರೆ ಬರಡೆ ಮಲ್ಪಾಡ್ ನಿಗಲ್ನ ಕೆಲಸನು ಸಂತೋಷ ಎಂಕ್ಲೆಗೆ. ಉಂದು ಎಂಕಲ್ನ ಅಪೇಕ್ಷೆ ಉಪ್ಪುನು ದುಂಬುದ ದಿನೊಟ್ಟು ಇಂಚಿತ್ತನೆ ಒಂಜಿ ಟೀಮನ್ನು ರೆಡಿ ಮಲ್ತದೆ ಇಡೀ ಸಮಾಜನು ಒಂಜಿ ಸದೃಢ ಸಮಾಜ ನಿರ್ಮಾಣ ಮಲ್ಪನಂಚಿತ್ತ ಒಂಜಿ ಗುರಿ ಎಂಕಲ್ಡೊಂಡು ಪನ್ಪುನಂಚಿತ್ತ ವಿಷಯನು ಪನೊಂದು ಮಾತೆರ್ಲ ನೋಟೋಗು ಓಟನ್ನು ಕೊರ್ಲೆ ಏರು ಎಂಚಿನ ಪಂಡಂದಂಡಲ ಎಂಕಲ್ ಮಲ್ತನ ತಪ್ಪಿತ್ತಂದಂಡ ಆ ಅಣ್ಣಪ್ಪ ಮಂಜುನಾಥ ದೇವರನ ಪಾದಗೊಂದು ಪನೊಂದು ಏರೇರು ಎಂಕಲಿನ ಟೀಕೆ ಮಲ್ಪೇರ ಏರು ತಪ್ಪುನು ಮಲ್ಪೇರ ಆಗ್ಲೇಗಲ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರು ಯಾನು ನಮ್ಮ ಚಿತ್ನ ಎನ್ನ ಇಲ್ಲದ ಬೂಡುದ ಚಾವಡಿದ ಮಾತ ಧರ್ಮದೇವತೆలు ಕೊರಡೊಂದು ಪನ್ಪುಣಂಚಿತ್ತ ಈ ಪಾತ್ರನ ಪಣೊಂದು ನೋಟೋಗು ಓಟು ಕೊರ್ಲೆ ಪನ್ಪುಣಂತ ಮುಖಾಂತರ ಪ್ರೀತಿಡು ಉಪ್ಪುಗಂದು ಪನ್ಪುಣಂಚಿತ್ತ ಮುಖಾಂತರ ಎನ್ನರಟ್ಟು ಪಾತ್ರನ ಉಂತ ಒಂದಲ್ಲ. ಒಂದೇ ಮಾತರಂ, ಜೈ ಶ್ರೀರಾಮ್.